ಯಮ್ಮ, ಯಮ್ಮ, ನಾನು ಇವತ್ತೇ ಊರಿಗೆ ಹೋಗ್ಬಿಡ್ತೀನಿ. ಹಾ, ಇವತ್ತಾ? ಇರಮ್ಮ, ನಾಳೆ ಕನ್ನಡ ಹೋಗಿವಂತೆ, ಯಾಕೆ ಅಷ್ಟೊಂದು ಅರ್ಜೆಂಟು? ಹಾ, ಅಯ್ಯೋ ಯಮ್ಮ, ನಿನ್ನ ಅಳಿಯನ ವಿಷಯ ಗೊತ್ತಿಲ್ಲ. ಹಾ, ನಾನೇನಾದ್ರೂ ಅಲ್ಲಿ ಊರಾಗಿಲ್ಲ ಅಂತಂದ್ರೆ ಊರು ತುಂಬಾ ಸಾಲ ಮಾಡ್ಕೊಂಬರ್ತಾನೆ, ಕೆಲ್ಸಕ್ಕೂ ಹೋಗಲ್ಲ. ಹಾ, ಹೋದ್ ಸಲ ನಾನು ಬಂದಾಗ್ಲೇನೆ ಯಪ್ಪ ಯಾರ್ಯಾರು ತಗೋ ಸಾಲ ಮಾಡ್ಕೊಂಡು ಅವರೆಲ್ಲ ಬಂದು ಮನೆ ತಗ ಗಲಾಟೆ ಮಾಡಿದ್ರು. ಹಾ, ಮರ್ಯಾದೆ ಕಳೆದ್ರು ಅವರು. ಹಾ, ಏನಾದ್ರೂ ಇಲ್ಲೇ ಇದ್ರೆ ಅಷ್ಟೇನೆ, ಈ ಸಲನೂ ತಿರ್ಗಾ ವರ್ಷ ಸಾಲ ಮಾಡ್ಕೊಂಡ್ಬಿಡ್ತಾನೆ. ನಾನು ಹೋಗ್ಬೇಕು ಇವತ್ತೇನೆ. ಹೌದಾ, ಸಾಲ ಮಾಡ್ಕೊಂಡಿದ್ನ ತಿರ್ಗಾನ? ಅಯ್ಯೋ ರಾಮ, ಟ್ರ್ಯಾಕ್ಟರ್ ಕೊಡ್ಸೈತಲ್ಲೇ ನಿಮ್ಮಪ್ಪ ದುಡ್ಕೊಂಡು ಚಿಮ್ಲಿ ಅಂತನ ಸಾಲ ಯಾಕೆ ಮಾಡ್ತಾನ ಅವನು? ಅದು ಯಾಕೂ ಇಲ್ಲ ಬಿಡು. ಈಗ ನನ್ನ ಹತ್ರನೇ ದುಡ್ಡಿತ್ತು, ತೀರಿಸ್ದೆ, ನಾನು ಹೋಗ್ಬೇಕು ಇವತ್ತು. ಏ ಹಿರೇ ಅಮ್ಮಣಿ, ಇವತ್ತು ಗುಲಾಬಿದು ತಿಪ್ಪೆದುನು ಪ್ರಸ್ತ ಇಕ್ಕೆಮನ ಅಂತ ಇದೀವಿ ಇವತ್ತು ರಾತ್ರಿಗೆ. ಹಾ, ಇವತ್ತಿದ್ದು ನಾಳೆಗೆ ಹೋಗಿ ಅಂತೀರು. ಅಯ್ಯೋ ಯಮ್ಮ, ಅಪ್ಪ ಅವರಿಬ್ರು ಪ್ರಸ್ತಕ್ಕೆ ನಾನೇನ್ ಮಾಡೋಣ ಹೇಳು? ಗಂಡು ಹೆಣ್ಣು ಇದ್ದೆ ಸಾಕು, ನಾನು ಹೋಗ್ಬೇಕು ಇವತ್ತು. ಮದ್ವಿಗೆ ಬಂದಿದ್ದೆ ಹೆಚ್ಚು, ನಾನೇನು ಮದ್ವಿಗೆ ಬರ್ಬೇಕು ಅಂತ ಬರ್ಲಿಲ್ಲ, ನಿನ್ನ ಅಪ್ಪ ಇನ್ನು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದು ಅಷ್ಟೇನೆ. ಹಾ, ಹೋಗ್ತೀನಿ ನಾನು. ಸರಿ ಹೋಗಿವಂತೆ, ನಿಮ್ಮ ಅಪ್ಪ ಇನ್ನು ಬರುತ್ತೀರು. ಹಾ, ತಿಪ್ಪೇರ್ ಮತ್ತಕ್ಕೆ ಹೋಗ್ ಬರ್ತೀನಿ ಅಂತ ಹೋಗೈತೆ, ಬಂದಾಗ ಹೇಳಿ ಹೋಗಿವಂತೀರು. ಹ್ಞೂ ಸರಿ ಆಯ್ತು ಹೇಳು, ಅಪ್ಪ ಬಂದ್ಮೇಲೆ ಹೇಳಿ ಹೋಗ್ತೀನಿ. ಗುಲಾಬಿ, ಗುಲಾಬಿ ಬಾರೇ, ಮದುವೆ ಮಾಡ್ಕೊಂಡು ಹೋಗಿದ್ದೆ ಹೋಗಿದ್ದು, ಈ ಕಡೆಗೆ ಬರ್ಲೇ ಇಲ್ವಲ್ಲೇ? ಬಂದಿದ್ದೀನಲ್ಲ ನೇತ್ರಮ್ಮರೇ, ಇವಾಗ ಮದ್ವೆ ಮಾಡ್ಕೊಂಡಿದ್ದೀನಿ, ನನಗೂ ಮನೆ ಆಗೈತೆ ಅಂತ ಹೇಳಿ ಈ ಮನೆನ ಮರಿಬೇಡಮ್ಮ. ಹಾ, ನಮ್ಮಮ್ಮ ಏನು ನಮ್ಮಪ್ಪ ಏನೂ ನೀನು ಸಾಯ ತಕ ನೆನ್ಸ್ಕೋಬೇಕು ಹಂಗ. ಆ ಗೊತ್ತು ಅಮ್ಮವ್ರೆ, ಅಲ್ಲ ನನಗೊಂದು ಜೀವನ ರೂಪಿಸ್ಕೊಟ್ಟವ್ರೆ ಸಾವುಕಾರರು ಕಾಳಮ್ಮರು. ಹಾ, ನಾನ್ ಮರಿತೀನ ಹೇಳ್ರಿ? ಹಾ, ನಾನು ಯಾವತ್ತೂ ಮರೆಯಲ್ಲ, ನಾನು ಯಾವತ್ತೂ ಈ ಮನೆ ಕೆಲಸದೊಳೇನೆ. ಹಾ, ಮದ್ವೆ ಆದ್ರೂ ನಾನು ಈ ಮನೆ ಕೆಲ್ಸಕ್ಕೆ ಬಂದೇ ಬರ್ತೀನಿ. ನಮ್ಮ ಮನೆಯವರು ಅಷ್ಟೇನೆ, ಸಾವುಕಾರರ ಜೊತೆಗೆ ಕೆಲಸ ಮಾಡ್ಕೊಂಡಿರ್ತಾರೆ. ಇವಾಗ ಹಿಂಗ್ ಹೇಳ್ತೀಯ, ಮುಂದಕ್ಕೆ ಹೋಗ್ತಾ ಹೋಗ್ತಾ ಹೆಂಗೋ ಏನೋ ಯಾರಿಗ್ ಗೊತ್ತು. ಹಾ ಗುಲಾಬಿ, ಏನೇ ಮನೆ ಚೆನ್ನಾಗೈತೇನೆ, ಎಲ್ಲ ಅಚ್ಚುಕಟ್ಟು ಮಾಡ್ದೇನೆ? ಹ್ಞೂ ಅಮ್ಮವ್ರೆ, ನೀವು ಬಂದಿದ್ರೆ ಚೆನ್ನಾಗಿರೋದು. ಇವತ್ತು ರಾತ್ರಿಗೆ ಬರ್ತೀನಿ ಕಣೆ, ಇವತ್ತು ಶಾಸ್ತ್ರ ಇಕ್ಕೊಂಡಿದೀವಲ್ಲ ಅದಕ್ಕೆ ಬರ್ತೀನಿ. ಹೌದಾತಿ, ಗುಲಾಬಿದು ತಿಪ್ಪಣ್ಣಂದು ಇವತ್ತಿನ ಶಾಸ್ತ್ರ? ಹ್ಞೂ ಕಣೆ ಮಲ್ಲಿ, ಇವತ್ತೇ ಒಳ್ಳೆ ದಿವಸ ಐತಂತೆ, ಇವತ್ತೇನೆ ಮುಗಿಸ್ಬಿಡೋಣ, ಇನ್ಯಾಕೆ ಇಕ್ಕೊಂಡು ಅದನ್ನ. ಹಾ, ಅದೊಂದು ಶಾಸ್ತ್ರ ಮುಗಿಸ್ಬಿಟ್ರೆ ಇನ್ನೇನು ಇರಲ್ಲ. ಹಾ ಸರಿ ಅತ್ತೆ, ಆಯ್ತು. ಸರಿ ಸರಿ, ನೀನು ನಿನ್ ಗಂಡನು ಅದೇನೇನ್ ಬೇಕೋ ಅದನ್ನೆಲ್ಲ ತಂದು ಪ್ರಸ್ತಕ್ಕೆ ಏರ್ಪಾಟ್ ಮಾಡ್ರಿ ಅಲ್ಲೇ ತಿಪ್ಪೇರ್ ಮನೆಗೇನೆ. ಹಾ, ಹಂಗೇನೆ ಊರಾಗೆ ಒಂದಿಬ್ರು ಮೂವರ್ನ ಮುತ್ತೈದರನ್ನ ಕರ್ಕಂಬ, ರಾತ್ರಿಗೆ ಹೆಂಗ ಕರ್ದು ಆ ಗುಂಡಜ್ಜಿನೂ ಅಲ್ಲಿ ಯಾರನ್ನ ದೊಡ್ಡ ದೊಡ್ಡನ್ನ ಕರ್ಕಂಬ. ಹ್ಞೂ ಸರಿ ಆತತ್ತೆ, ಹಂಗೆ ಮಾಡ್ತೀನಿ ಹೇಳ್ರಿ. ಹ್ಞೂ ಬಾ ಗುಲಾಬಿ ಬಾ, ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ? ಮಲ್ಲಿ, ಅಡ್ಗೆ ಮಾಡೋದು ಇಲ್ಲಾಂದ್ರೆ ಪಾತ್ರೆ ತೊಳೆಯೋದು ನೆಲ ಒರ್ಸೋದು ಏನಾನ ಐತಾ ಕೆಲಸ? ಕೆಲಸ ಮಾಡ್ಬಿಟ್ಟು ಹೋಗ್ತೀನಿ ನಾನು. ಗುಲಾಬಿ, ನಿನ್ನೆ ಇನ್ನು ಮದುವೆ ಆಗಿದ್ಯಾ, ಒಂದ್ 2 ದಿವಸ ಆರಾಮಾಗಿರು. ಇವತ್ತು ಬೇರೆ ಶಾಸ್ತ್ರ ಇಟ್ಕೊಂಡಿದೀವಿ. ಹಾ, ಎಲ್ಲ ಮುಗಿಲಿ, ಒಂದ್ 2-3 ದಿವಸ ಆದ್ಮೇಲೆ ಬರುವಂತೆ ಈ ಮನೆ ಕೆಲ್ಸಕ್ಕೆ. ಹಾ ಅಲ್ಲ, ಏನನ ಕೆಲಸ ಇದ್ರೆ ಕೆಲಸ ಮಾಡ್ಬಿಟ್ಟು, ನನ್ನ ಬ್ಯಾಗ್ ಐತಲ್ಲ, ಅದನ್ನ ತಕೊಂಡು ಹೋಗೋಣ ಅಂತಾನ. ಹಾ, ಇನ್ನೇನು ಅಲ್ಲೇ ಇರ್ತೀವಲ್ಲ ಈ ಪಟು, ಅದ್ಕೇನೆ ತಗೊಂಡೋಗೋಣ ಅಂತಾನ. ಏನಾದ್ರೂ ಕೆಲಸ ಇದ್ರೆ ನಾನೇ ಮಾಡ್ಕೊಂತೀನಿ ಬಿಡು ಗುಲಾಬಿ. ನೀನು ಒಂದೆರಡು ದಿವಸ ಆರಾಮಾಗಿರು. ಈಗ ತಿಂಡಿ ಮಾಡಿದ್ದೀನಿ, ಪಲಾವ್ ಮಾಡಿದ್ದೀನಿ, ಬಾ ತಿಂದು ಬ್ಯಾಗ್ ತಗೊಂಡು ಹೋಗಿವಂತೆ. ನಾನು ಬರ್ತೀನಿ ಹಂಗೇನೆ. ಹಾ, ಮತ್ತೆ ನಿಮ್ಗೂ ಹಾಕೊಂಬರ್ಲ ತಿಂಡಿನ, ನೇತ್ರಗೂ ನಿಮ್ಗೂನು? ನೇತ್ರಮ್ಮ, ತಿಂಡಿ ತಿಂತೀನಮ್ಮ? ಆ ತಿಂಡಿನ ಏನು ಬೇಡ ಬಿಡು. ಏ, ತಿಂಡಿ ತಿನ್ನಮ್ಮ ನೀನು. ನೋಡು, ತಿಂಡಿ ತಿಂದಲೆ ಅಲ್ಲೇ ಊರಿಗೆ ಹೋಗ್ತೀನಿ ಅಂತ ಹೊರಟಿದ್ದೆ. ಹಾ, ನಾನು ಅಲ್ಲೇ ತಿಂದಿದ್ದೇನೋ ಅನ್ಕೊಂಡಿದ್ದೆ. ಆ ನಿನ್ ಸೊಸೆ ತಂದು ಕೊಡ್ಬೇಕಲ್ಲ, ಆದೇಡ್ಕೆನೆ ತಂದು ಕೊಡ್ಬೇಕು ಅಂಬೋದನ್ನು ಗೊತ್ತಾಗಲ್ವಲ್ಲ ನಿನ್ ಸೊಸೆಗೆ. ಹಾ, ನಾನೇನ್ ಮಾಡ್ಲಿ ಹೇಳು. ನೇತ್ರ, ಇನ್ನ ಆಗಿರ್ಲಿಲ್ಲ ನೇತ್ರ ಅವಾಗ, ಅದಕ್ಕೆ ಕೊಡ್ಲಿಲ್ಲ. ಈಗ ಆಗೈತೆ, ತಗೊಂಬಂದ್ ಕೊಡ್ತೀನಿ ಇರು. ಹಾ ಗುಲಾಬಿ, ನೀನು ಇಲ್ಲೇ ಕೂತ್ಕೋ, ತಿಂಡಿ ತಿನ್ಬಿಟ್ಟು ಆಮೇಲೆ ಬ್ಯಾಗ್ ತಗೊಂಡು ಹೋಗಿವಂತೆ. ನಾನು ಬರ್ತೀನಿ ನಿನ್ ಜೊತೆಗೆ. ಆ ಗುಂಡಜ್ಜಿ ಅವ್ರಿಗೆಲ್ಲರಿಗೂ ಹೇಳ್ ಬರ್ತೀನಿ. ಹಾ, ನಮ್ಮ ಮನೆಯವ್ರ ಹಂಗೇನೆ ಹೂವ ತರ್ಬೇಕೇನೋ, ಹೂವ ತಕೊಂಬರಕ್ ಕೇಳ್ತೀನಿ. ಹೋಗೋಣ ಕುಕ್ಕ, ನೀನು ಇಲ್ಲೇನೆ, ತಗೊಂಬರ್ತೀನಿ ತಿಂಡಿನ. ಸರಿ ಸರಿ ಆಯ್ತು, ಜಲ್ದು ಹಾಕ್ಯಂಬ ಹೋಗು ಮೂವರ್ಗುನು. ಬಾರೆ ಗುಲಾಬಿ, ಕುಕ್ಕ ಬಾರೆ. ಅಲ್ಲಿ ನನಗೆ ನಾನೇ ಹಾಕೊಂಬತ್ತೀನಿ, ಅಮ್ಮವ್ರಿಗೂ ಮತ್ತೆ ನೇತ್ರಮ್ಮವ್ರಿಗೂ ಹಾಕೊಡು ನೀನು. ಅಯ್ಯೋ ಕೂತ್ಕ ಗುಲಾಬಿ, ಏನು ಪರವಾಗಿಲ್ಲ. ಹಾ, ನಾನೇ ನಿನಗೆ ತಿಂಡಿ ಹಾಕೊಡ್ಬಾರ್ದಾ? ಕೂತ್ಕೋ, ಏನು ಆಗಲ್ಲ. ಸರಿ ಆಯ್ತು, ಕೂತ್ಕೊಂತೀನಿ, ಹಾಕಂಬ. ಕೂತ್ಕೊಳ್ಳೆ ಗುಲಾಬಿ, ಕೂತ್ಕೋ. ತಗೋ ಗುಲಾಬಿ, ತಿನ್ನು. ಅತ್ತೆ ತಗೊಳ್ಳಿ. ನೇತ್ರ ತಗೋ ನೇತ್ರ, ತಿನ್ನು. ನೇತ್ರಮ್ಮ, ನೇತ್ರಮ್ಮ ತಿನ್ನಮ್ಮ, ಯಾಕೆ? ಏನೂ ಇಲ್ಲ. ಅಲ್ಲ, ನನಗಿಂತನ ಈ ಮನೆಗೆ ಮನೆ ಕೆಲಸದರಿಗೇನೆ ಬೆಲೆ ಜಾಸ್ತಿ ಅನ್ಸುತ್ತೆ. ಹಾ, ಯಾಕಮ್ಮ ಯಾಕಂತ ತಿಳ್ಕೊಂತೀಯ? ಹಾ, ಈಗೇನಾಯ್ತು ಅಂತದ್ದು? ಆಗ್ಬಾರ್ದು. ಏನಾಯ್ತು ಅಂದ್ರೆ ನಿನ್ ಕಣ್ಣೆದ್ರಿಗೇನೆ ನೋಡು, ನನ್ನ ಹೆಂಗೆ ಕೀಳಾಗ್ ನೋಡ್ತಾಳೆ ನಿನ್ ಸೊಸೆ. ನಾನೇನ್ ಕೀಳಾಗ್ ನೋಡ್ದೆ ನೇತ್ರ? ಯಾಕೆ ಹಿಂಗ ಮಾತಾಡ್ತಾ ಇದೀಯಾ? ಏನ್ ಮಾಡ್ದೆ ಅಂತದ್ದ? ಹಾ, ಏನ್ ಮಾಡಿಳಮ್ಮ ಅಂತದ್ದ? ಹಾ, ಎಲ್ಲಾರ್ಗೂ ಒಂದೇ ಸಮಕ್ಕೆ ತಿಂಡಿ ತಂದು ಕೊಟ್ಟೇಳಲ್ಲ, ತಿನ್ನು. ಏನ್ ಮಾಡಿಳ ಅಂತದ್ದ ನೀನ್ ಬೇಜಾರಾಗಂತದ್ದ? ಏನ್ ಮಾಡಿಳು ಅಂತಂದ್ರೆ, ಅಲ್ಲ, ನಾನು ನೀನು ಇಲ್ಲಿ ಕುಕ್ಕೊಂಡಿದೀವಿ, ಮೊದ್ಲು ನಮಗ್ ತಿಂಡಿ ಕೊಡ್ಬೇಕು ತಾನೆ? ನನಗ್ ಕೊಟ್ಟು ನಿನಗ್ ಕೊಟ್ಟು ಆಮೇಲೆ ಗುಲಾಬಿ ಕೊಡ್ಬೇಕಾಗಿತ್ತು. ಹಾ, ಅಂತದ್ರಾಗೆ ಮೊದ್ಲು ಗುಲಾಬಿ ಕೊಟ್ಟು ಆಮೇಲೆ ನಿನಗ್ ಕೊಟ್ಟು ಲಾಸ್ಟಿಗೆ ನನಗ್ ಕೊಡ್ತಾಳೆ. ಹಾ ನೋಡು, ನನಗೆ ಈ ಮನೆಗೆ ಎಷ್ಟು ಮರ್ಯಾದೆ ಐತಿ ಅಂತಾನ. ನೇತ್ರ, ಇಷ್ಟಕ್ಕೆ ತಪ್ಪು ತಿಳ್ಕೊಂತ ಇದೆಯಲ್ಲ ನೇತ್ರ. ಅಲ್ಲ, ನಾನೇನು ನಿನಗೆ ಅವಮಾನ ಮಾಡ್ಬೇಕು ಅಂತ ಹೇಳಿ ಗುಲಾಬಿಗೆ ಮೊದ್ಲು ತಿಂಡಿ ಕೊಡ್ಲಿಲ್ಲ. ಹೊಸ್ದಾಗ್ ಮದ್ವೆ ಆಗಿದಾಳಲ್ಲ, ತಿನ್ಲಿ ಅಂತ ಹೇಳಿ ತಂದು ಕೊಟ್ಟೆ ಅಷ್ಟೇನೆ. ಹಾ, ಇಷ್ಟಕ್ಕೇನೆ ಹಿಂಗ್ ತಪ್ಪು ತಿಳ್ಕೊಂಡ್ರೆ ಹೆಂಗೆ ನೇತ್ರ? ಹ್ಞೂ ಕಣಮ್ ನೇತ್ರಮ್ಮ, ಸುಮ್ಮನ್ ತಿನ್ನು. ಹಾ, ಇಂಥದಕ್ಕೆಲ್ಲ ನಾನು ಲೆಕ್ಕ ಹಾಕಕ್ ಹೋಗ್ಬಾರ್ದು. ಏನೋ ಅವಳು ಹೊಸ್ದಾಗ್ ಮದ್ವೆ ಆಗಿವಳೆ ಅಂತನ ಮೊದ್ಲು ಕೊಟ್ಟಿರ್ಬೋದು ಅಷ್ಟೇನೆ. ಹಾ ಬಿಡು, ಈಗ ಏನಾತು? ಏನು ನಿನ್ಗೇನೇನು ಕೊಟ್ಟಿಲ್ವಿ ತಿಂಡಿನ? ಎಲ್ಲಾರ್ಗೂ ಮೂವರ್ಗೂ ಒಂದೇ ಸಮಕ್ಕೆ ತಂದು ಕೊಟ್ಟೇಳಮ್ಮ. ಹಾ, ಸುಮ್ಮನೆ ತಿನ್ನು. ಇಂಥದಕ್ಕೆಲ್ಲ ನಾ ಲೆಕ್ಕ ಹಾಕಕ್ ಹೋಗ್ಬಾರ್ದು, ಸುಮ್ಮನೆ ತಿನ್ನು. ನೇತ್ರಮ್ಮರೇ, ಮಲ್ಲಿ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ಸುಮ್ಮನೆ ತಿಂಡಿ ತಿನ್ನಿ, ಸುಮ್ಮನೆ ಯಾಕೆ ಇದನ್ನೇ ದೊಡ್ಡದು ಮಾಡಬೇಡಿ. ಹಾ, ತಿನ್ನಿ ಚಿಕ್ಕಮ್ಮರೇ. ಮನೆ ಸೊಸೆ ಆದೊಳಗೆ ಗೊತ್ತಿರ್ಬೇಕು ಯಾರಿಗ್ ಮೊದ್ಲು ಕೊಡ್ಬೇಕು, ಯಾರಿಗ್ ಕೊನೆ ಕೊಡ್ಬೇಕು ಅಂತಾನ. ಅದನ್ನು ಹೇಳ್ಕೊಡ್ಬೇಕಾ? ಮದ್ವೆ ಆಗಿ ಇಷ್ಟು ವರ್ಷ ಆದ್ರೂನು ಇನ್ನ ಇಂಥದೆಲ್ಲ ನಾ ಹೇಳ್ಕೊಡ್ಬೇಕು ಅಂದ್ರೆ ಯಾರಿಗೂ ಆಗಲ್ಲ. ಹಾ.
ಶ್ರೀಮಂತ್ಗೆ ಇನ್ನ ನೇತ್ರನ್ ತಲೆ ಬಿಟ್ಟು ಕೆಳಕ್ಕೆ ಇಳ್ದಿಲ್ಲ ಅನ್ಸುತ್ತೆ, ಅದಕ್ಕೆ ಇಂಥ ಸಣ್ಣ ಪುಟ್ಟ ವಿಷಯಕ್ಕೆಲ್ಲನ ಜಗಳ ತೆಗಿತಾಳೆ. ಅಯ್ಯೋ, ಏನೋ ನಾನು ಮದ್ವೆ ಆಗಿದ್ದೀನಿ ಅಂತನ ನನಗೆ ತಂದು ಕೊಟ್ಲು ಮಲ್ಲಿ, ಅದನ್ನೇ ದೊಡ್ಡ ವಿಷಯ ಮಾಡ್ತಾ ಇದ್ದಾಳೆ ನೇತ್ರ. ಅಯ್ಯೋ ನೇತ್ರಮ್ಮ, ನೇತ್ರಮ್ಮ, ಸುಮ್ಮನ್ ತಿನ್ನು. ಹಾ, ಈಗೇನು ಅಂತದ್ ಆಗ್ಬಾರ್ದು, ಏನು ಆಗಿಲ್ಲ, ಸುಮ್ಮನ್ ತಿನ್ನಮ್ಮ. ಹಾ, ಇಂಥದಕ್ಕೆಲ್ಲ ಮಾತಾಡಕ್ ಹೋಗ್ಬಾರ್ದು, ಸದಾ ಆಗ್ತಾರೆ, ಮಾತಾಡಿರಿ. ಹಾ, ಇಂಥ ಸಣ್ಣ ಪುಟ್ಟದಕ್ಕೆಲ್ಲ. ಹಾ, ತಿನ್ನು. ಸರಿ ಆಯ್ತು ಬಿಡಮ್ಮ, ನಿನ್ ಮಾತಿಗೆ ನಾನು ಯಾಕೆ ಎದುರು ಮಾತಾಡೋಣ ಹೇಳು, ಸುಮ್ ತಿಂತೀನಿ. ಹಾ, ನೀನ್ ಏನೇ ಹೇಳಿದ್ರು ನಾನು ಕೇಳ್ತೀನಿ, ಆದ್ರೆ ಬ್ಯಾರೆ ಮಾತೆಲ್ಲ ಕೇಳಲ್ಲ ನಾನು. ನಾನು ಮರ್ಯಾದೆ ಕೊಡೋದು ನಿನಗೂ ಅಪ್ಪಯ್ಯಗೂ ಅಷ್ಟೇನೆ. ಸರಿ ಆಯ್ತಮ್ಮ, ತಿನ್ನು ಈಗ. ಹಾ. ಬಾ ಗುಲಾಬಿ, ನಿನ್ನ ಸಾಮಾನು ಏನಾನ ಇದ್ರೆ ಬ್ಯಾಗ್ನಾಗ ಹಾಕೊಂಡು ತಗೊಂಡು ಹೋಗಿವಂತೆ ಬಾ. ಹ್ಞೂ ಸರಿ ಆಯ್ತು, ನಡಿ ಮಲ್ಲಿ. ನೇತ್ರಮ್ಮ, ನೇತ್ರಮ್ಮ, ನೀನು ಇಂಥ ಸಣ್ಣ ಪುಟ್ಟ ವಿಚಾರಕ್ಕೆ ಮಾತಾಡಕ್ ಹೋಗ್ಬಾರ್ದು. ಹ್ಮ್, ಸಣ್ಣ ಪುಟ್ಟ ವಿಚಾರಕ್ಕೆ ಮಾತಾಡಿದ್ರೆ ಸದ್ರ ಆಗ್ಬಿಡ್ತೀಯ. ಹ್ಮ್, ನಿನ್ಗೆ ಗೊತ್ತಾಗಲ್ಲ. ಸರಿ ಆಯ್ತು ಬಿಡಮ್ಮ, ಇಂಥವಕ್ಕೆಲ್ಲ ಮಾತಾಡಲ್ಲ ಇನ್ ಮುಂದಕ್ಕೆ. ಹ್ಮ್, ಆದ್ರೆ ನಿನ್ ಸೊಸೆದು ಏನಾದ್ರೂ ದಿಮಾಕೇನೆ. ಹಾ, ಅವಳು ನನ್ಗೆ ಅವಮಾನ ಮಾಡ್ಬೇಕು ಅಂತಾನೆ ಆ ಗುಲಾಬಿಗೆ ಮೊದ್ಲು ತಿಂಡಿ ಕೊಟ್ಟಿರ್ತಾಳೆ. ಓ, ಹಂಗೆ ಯಾಕೆ ತಿಳ್ಕೊಂತೀಯ? ಹಾ, ಹಂಗೆಲ್ಲ ತಿಳ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನಿರು. ಹಾ, ಅಪ್ಪ ಬಂತು ನೋಡಲಿ. ಹಾ, ಬಾರಪ್ಪ, ಎಲ್ಲಿಗೋಗಿದ್ದು ಇಷ್ಟೊತ್ತನು?
ಅದೇ ತಿಪ್ಪೆದು ಗುಲಾಬಿದು ಇವತ್ತು ಪ್ರಸ್ತ ಇಕ್ಕೊಂಡೆ ಐತಲ್ಲ ನಿಮ್ಮ ಅಮ್ಮಯ್ಯ, ಅದಕ್ಕೇನೆ ಹಣ್ಣು ಹೂವು ಯಾತನ ತಾಂಬ ಅಂತೇಳಿ ರಾಜನ ಕಳಿಸ್ತಿದ್ದೆ. ಹಾಂ, ಕಳಿಸಿ ಬಂದೆ. ಹಾಂ, ತಿಂಡಿ ತಿಂದೇನಮ್ಮ?
ಹೂನಪ್ಪ, ತಿಂಡಿ ತಿಂದೆ, ನಾನು ಊರಿಗೆ ಹೋಗ್ತೀನಿ ಇವಾಗ.
ಯಾಕಮ್ಮ, ಇರು ಇವತ್ತು. ಇವತ್ತು ಶಾಸ್ತ್ರ ಮುಗಿಸ್ಕೊಂಡು ತೀರಾ ನಾಳೆಗೆ ಹೋಗಿವಂತೆ.
ಇಲ್ಲ ಕಣಪ್ಪ, ಶಾಸ್ತ್ರ ಗೀಸ್ತ್ರ ಅಂತ ಹೇಳಿ ಇಲ್ಲೇ ಇದ್ರೆ ಅಲ್ಲಿ ಕೆಲಸ ಆಗಲ್ಲ. ಹಾ, ನಿನ್ನ ಅಳಿಯ ಬೇರೆ ಸರಿಯಾಗಿ ಕೆಲ್ಸಕ್ಕೆ ಹೋಗಲ್ಲ ನಾನಿಲ್ಲ ಅಂತಂದ್ರೆ. ಹಾ, ಮದ್ವಿಗೆ ನನ್ನ ಜೊತೆಗೆ ಬಾ ಅಂತಂದೆ, ಆದ್ರೆ ಏನೋ ಕೆಲಸ ಅಂತೇಳಿ ಹೋತು ಅಯ್ಯಪ್ಪ, ನಾನು ಹೋಗ್ಲೇಬೇಕು. ಹಾ, ಜಾಸ್ತಿ ದಿನ ಇರಕ್ಕಾಗಲ್ಲ.
ಹೌದಾ, ಸರಿ, ಹಂಗಾದ್ರೆ ಹೊರಡ್ ನೀನು. ಹಾಂ.
ಸರಿ ಆಯ್ತು ಇರು, ನಾನು ಬ್ಯಾಗ್ ತಕೊಂಡು ಹೋಗ್ತೀನಿ. ಏ ಗುಲಾಬಿ, ಗುಲಾಬಿ, ನಾನು ಬ್ಯಾಗ್ ತರ ಕೇಳಿ ಅವಳಿಗೆ. ನೇತ್ರಮ್ಮರೇ, ತಗೊಳ್ಳಿ ಬ್ಯಾಗು. ಅವಳಿಗೆ ತರ ಕೇಳಿ ಅಂತ ಹೇಳಿದ್ರೆ ನೀನೇ ತಂದ? ಅವಳು ನನ್ನ ಸಾಮಾನೆಲ್ಲನ ಬ್ಯಾಗಿಗೆ ಇಡ್ತಾ ಇದ್ದಾಳೆ, ಅದಕ್ಕೆ ನಾನೇ ತಗೊಂಬಂದೆ. ಊರಿಗೆ ಹೋಗ್ತಾ ಇದ್ದೀರಾ? ಹ್ಞೂ ಕಣೆ ಗುಲಾಬಿ, ಹೋಗ್ಲೇಬೇಕು. ಹ್ಞೂ ಸರಿ, ಬರ್ತೀನಿ ನಾನು. ಸರಿ ಚಿಕ್ಕಮ್ಮರೇ, ಆಯ್ತು, ಒಳ್ಳೇದಾಗ್ಲಿ, ಹೋಗ್ ಬರ್ರಿ. ಯಮ್ಮ, ಬರೋಣ ನಾನು. ಅಪ್ಪ, ಬರ್ತೀನಿ ನಾನು. ಹ್ಞೂ ಸರಿ ಅಮ್ಮ, ಹುಷಾರು.
ಅಮ್ಮ, ದುಡ್ಡು ಗಿಡ ಏನಾರು ಬೇಕಾಗಿತ್ತೇನಮ್ಮ ಖರ್ಚಿಗೆ? ಕೊಡ್ಲೆ?
ಏನು ಬೇಡ ಬಿಡಪ್ಪ. ಹಾ, 1000 2000 ಕೊಟ್ರೆ ಎಲ್ಲಿಗಾಗುತ್ತೆ ಹೇಳು? ಅದನ್ನ ಇಸ್ಕೊಂಡ್ರು ನನಗೆ ಮರ್ಯಾದೆ ಇರಲ್ಲ. ಏನು ಬೇಡ. ಹಾ.
ಯಾಕಮ್ಮ ಹಿಂಗಂತೀಯ?
ಆ, ಯಾಕೂ ಇಲ್ಲ, ನನ್ ತಗೈತೆ ಬಿಡು, ಖರ್ಚಿಗೆ ಏನು ಬೇಡ ದುಡ್ಡು, ಹೋಗ್ತೀನಿ ನಾನು.
ಸರಿ ಅಮ್ಮ, ನಿನ್ನಿಷ್ಟ, ಹುಷಾರಾಗಿ ಹೋಗು.
ಗುಲಾಬಿ, ಗುಲಾಬಿ, ತಗ ನಿನ್ ಬ್ಯಾಗು. ಮೋರೆ, ಸಾವ್ಕಾರ್ರೆ, ಬರ್ತೀನಿ ನಾನು. ಸರಿ ಆತು, ಹೋಗ್ಬಾ. ಇನ್ನೊಂದೆರಡು ದಿವಸ ಏನು ಬರಬೇಡ ಕೆಲ್ಸಕ್ಕೆ. ಹಾ, ಸರಿ ಆಯ್ತು ಅಮ್ಮರೇ, ಬರ್ತೀನಿ. ಏ ಮಲ್ಲಿ, ನೀನು ಗುಲಾಬಿ ಜೊತೆಗೆ ಹೋಗು. ಗುಲಾಬಿ ಜೊತೆಗೆ ಹೋಗಿ ನಿನ್ ಗಂಡ ಹಣ್ಣು ಹೂವು ಎಲ್ಲ ತರಕ್ ಹೋಗ್ಯಾನಂತೆ, ಎಲ್ಲ ತಂದ್ರೆ ನೀನು ನಿನ್ ಗಂಡ ಇನ್ಯಾರಾದ್ರೂ ಹೆಂಗಸ್ರನ್ನ ಕರ್ಕೊಂಡು ತಿಪ್ಪೆ ಮನೇನ ಪ್ರಸ್ತಕ್ಕೆ ಏರ್ಪಾಡು ಮಾಡ್ರಿ ಹಂಗ. ಹೋಗ್ರಿ ಜಲ್ದು. ಹ್ಞೂ ಸರಿ ಆಯ್ತತ್ತೆ, ಹಂಗೆ ಮಾಡ್ತೀನಿ ಹೇಳು. ನಡಿ ಗುಲಾಬಿ, ನಾನು ಬರ್ತೀನಿ ನಿನ್ ಜೊತೆಗೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.